ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಭಾಗಲಬ್ಧ ಸಂಖ್ಯೆಗಳು ಅಂದರೆ ರ್ಯಾಷನಲ್ ನಂಬರ್ಸ್ ಏನಿದೆ ಆ ರ್ಯಾಷನಲ್ ನಂಬರ್ಸ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಭಾಗಲಬ್ಧ ಸಂಖ್ಯೆಗಳ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿನ ಪ್ರಾರಂಭಿಸ್ತೀನಿ. ಭಾಗಲಬ್ಧ ಸಂಖ್ಯೆಗಳು ಏನು? ಭಾಗಲಬ್ಧ ಸಂಖ್ಯೆಗಳು ಅಂದರೆ ಈಗ ಪಿ ಬೈ ಕ್ಯೂ ರೂಪದಲ್ಲಿ ಬರೆಯಬಹುದಾದಂಥ ಸಂಖ್ಯೆಗಳನ್ನು, ಪಿ ಬೈ ಕ್ಯೂ ರೂಪದಲ್ಲಿ ಬರೆಯಬಹುದಾದಂಥ ಸಂಖ್ಯೆಗಳನ್ನು ನಾವು ಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ, ಪಿ ಬೈ ಕ್ಯೂ ರೂಪದಲ್ಲಿ. ಈಗ ಈ ರ್ಯಾಷನಲ್ ಅನ್ನುವಂಥ ಪದ ಏನಿದೆ ಅಂದರೆ ಭಾಗಲಬ್ಧ ಅಂತ ಏನು ಕರಿತೀವಿ, ಅದು ರ್ಯಾಷನಲ್. ಆ ರ್ಯಾಷನಲ್ ಅನ್ನುವಂಥ ಪದ ರೇಷಿಯೋ ಅನ್ನುವಂಥ ಪದದಿಂದ ಬಂದಿದೆ. ರೇಷಿಯೋ ಎಂಬ ಪದದ ಅಂದರೆ ಅನುಪಾತ. ಅನುಪಾತ ಅಂದಾಗ ಈಗ ಫಾರ್ ಎಕ್ಸಾಂಪಲ್ 3:2 ಅನ್ನೋದನ್ನು ನಾವು 2ನೇ 3 ಅಥವಾ 3/2 ಅಂತೀವಿ, ಅಂದರೆ 3/2 ಅಂತ ಕರಿತೀವಿ. ಈ ರೀತಿ 3/2 ಅಂತ ಏನು ಬರಿತೀವಿ, ಪಿ ಬೈ ಕ್ಯೂ ರೂಪದಲ್ಲಿ ಏನು ಬರಿತೀವಿ, ಆ ಪಿ ಬೈ ಕ್ಯೂ ರೂಪದಲ್ಲಿ ಬರೆಯಬಹುದಾದಂಥ ಎಲ್ಲ ಸಂಖ್ಯೆಗಳನ್ನು ನಾವು ಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೀವಿ. ಇನ್ನ ಭಿನ್ನರಾಶಿಗಳು ಭಾಗಲಬ್ಧ ಸಂಖ್ಯೆಗಳಾಗ್ತವಾ? ಹೌದು. ಅಂದರೆ 2ನೇ 3, 3ನೇ 1, 4ನೇ 1 ಅಂತ ನಾವು ಏನು ಬರಿತೀವಿ, ಇವೆಲ್ಲವೂ ಕೂಡ ಏನಾಗ್ತದೆ, ಭಾಗಲಬ್ಧ ಸಂಖ್ಯೆಗಳಾಗ್ತವೆ. ಹಾಗಾದರೆ ದಶಮಾಂಶ ಸಂಖ್ಯೆಗಳೇನಿದ್ದಾವೆ ಆ ಸಂಖ್ಯೆಗಳು ಭಾಗಲಬ್ಧ ಸಂಖ್ಯೆಗಳಾಗ್ತವಾ? ಹೌದು, ಆಗ್ತವೆ. ಈಗ ಫಾರ್ ಎಕ್ಸಾಂಪಲ್ 2.25 ಅಂತ ಏನಿದೆ, ಇಲ್ಲಿ 2.25ನ್ನ ಭಿನ್ನರಾಶಿಗೆ ನಾವು ಬದಲಾವಣೆ ಮಾಡಿದಾಗ, ಕನ್ವರ್ಟ್ ಮಾಡಿದಾಗ ಇಲ್ಲಿ ದಶಾಂಶ ಇದೆ, ಶತಾಂಶ ಇದೆ. ಶತಾಂಶ ಅಂದರೆ 100ನೇ 1 ಅದರ ಬೆಲೆ. ಅಂದರೆ ಇದನ್ನು ನಾವು ಭಿನ್ನರಾಶಿ ಕನ್ವರ್ಟ್ ಮಾಡಿದಾಗ 100ನೇ 225 ಆಗುತ್ತೆ. 100ನೇ 225 ಆದಾಗ ಇದು ಕೂಡ ಏನಾಗುತ್ತೆ, ಭಾಗಲಬ್ಧ ಸಂಖ್ಯೆ ಆಗುತ್ತೆ. ಅಂದರೆ ಪಿ ಬೈ ಕ್ಯೂ ರೂಪದಲ್ಲಿ ಬರಿತೀವಿ. ಈ ರೀತಿ ಪಿ ಬೈ ಕ್ಯೂ ರೂಪದಲ್ಲಿ ಬರೆಯಬಹುದಾದಂಥ ಎಲ್ಲ ಸಂಖ್ಯೆಗಳನ್ನು ನಾವು ಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೀವಿ. ಈ ಭಾಗಲಬ್ಧ ಸಂಖ್ಯೆಗಳಲ್ಲಿ ಎಷ್ಟು ವಿಧ ಅಂದರೆ ಎರಡು ವಿಧ ಇದೆ. ಭಾಗಲಬ್ಧ ಸಂಖ್ಯೆಗಳಲ್ಲಿ ಎರಡು ವಿಧ ಇದೆ.
ಎರಡು ವಿಧ. ಯಾವುದು ಅಂದ್ರೆ ಧನ ಭಾಗಲಬ್ಧ ಸಂಖ್ಯೆಗಳು, ಋಣ ಭಾಗಲಬ್ಧ ಸಂಖ್ಯೆಗಳು. ಏನು ಧನ ಭಾಗಲಬ್ಧ ಸಂಖ್ಯೆ ಅಂದ್ರೆ ಅಲ್ಲಿ ಪ್ಲಸ್ಸು ಪ್ಲಸ್ ಅಂಶ ಮತ್ತು ಛೇದದಲ್ಲಿ ಪ್ಲಸ್ ಪ್ಲಸ್ ಮೈನಸ್ ಮೈನಸ್ ಇದ್ದಾಗ ಅವು ಧನ ಭಾಗಲಬ್ಧ ಸಂಖ್ಯೆಗಳು ಆಗ್ತವೆ. ಹೆಂಗೆ ಅಂದಾಗ ಈಗ +2 +3 ಅಂತ ಇದೆ, ಅಂದರೆ ಒಂದೇ ಚಿಹ್ನೆಯನ್ನು ಹೊಂದಿದ್ದಾವೆ. ನಾವು ಯಾವಾಗಲೂ ಕೂಡ ಭಾಗಿಸ್ಬೇಕಾದ್ರೆ ಮತ್ತೆ ಗುಣಿಸ್ಬೇಕಾದ್ರೆ ಏನಾಗುತ್ತೆ, ಚಿಹ್ನೆಯನ್ನ ಭಾಗಿಸ್ಬೇಕು. Plus into plus plus, minus to minus plus, plus into minus minus, minus to plus minus ಅಂದಾಗ ಇಲ್ಲಿ ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಆಗುತ್ತೆ, ಮೂರನೇ ಎರಡೇ ಆಗುತ್ತೆ. ಇನ್ನು -3 ಬೈ -4 ಅಂತಿದ್ರೆ ಇದು ಅಷ್ಟೇ ಮೈನಸ್ ಟು ಮೈನಸ್ ಪ್ಲಸ್ಸೇ ಆಗುತ್ತೆ. ಸೊ ನಾಲ್ಕನೇ ಮೂರು ಪ್ಲಸ್ಸೇ ಆಗುತ್ತೆ. ಸೊ ಈ ರೀತಿ ಏನು ಇದೆ, ಅಂಶ ಮತ್ತು ಛೇದದಲ್ಲಿ ಪ್ಲಸ್ ಪ್ಲಸ್ಸು ಬಂದರೆ, ಅಂಶ ಮತ್ತು ಛೇದದಲ್ಲಿ ಮೈನಸ್ಸು ಮೈನಸ್ಸು ಬಂದರೆ ಇವನ್ನ ನಾವು ಧನ ಭಾಗಲಬ್ಧ ಸಂಖ್ಯೆಗಳು ಅಂತೇಳಿ ಕರಿತೀವಿ. ಅಂದರೆ ಅಂಶ ಮತ್ತು ಛೇದಗಳಲ್ಲಿ ಧನ ಪೂರ್ಣಾಂಕವಿದ್ದು ಅಂಶ ಮತ್ತು ಛೇದಗಳಲ್ಲಿ ಋಣ ಪೂರ್ಣಾಂಕವಿದ್ದರೆ ಅದು ಧನ ಭಾಗಲಬ್ಧ ಸಂಖ್ಯೆ ಆಗುತ್ತೆ. ಅಂಶ ಮತ್ತು ಛೇದಗಳಲ್ಲಿ ಧನ ಪೂರ್ಣಾಂಕಗಳಿರಬೇಕು, ಅಂದರೆ ಪ್ಲಸ್ಸು ಪ್ಲಸ್ಸು ಇರಬೇಕು, ಮೈನಸ್ಸು ಮೈನಸ್ಸು ಇರಬೇಕು, ಎರಡೂ ಧನ ಪೂರ್ಣಾಂಕಗಳಿರಬೇಕು, ಇಲ್ಲ ಎರಡು ಋಣ ಪೂರ್ಣಾಂಕಗಳಿರಬೇಕು. ಆಗ ಮಾತ್ರ ಏನಾಗುತ್ತೆ, ಅದು ಧನ ಭಾಗಲಬ್ಧ ಸಂಖ್ಯೆ ಆಗುತ್ತೆ. ಇನ್ನ ಋಣ ಭಾಗಲಬ್ಧ ಸಂಖ್ಯೆ ಅಂದರೆ ಒಂದು ಧನ ಭಾಗಲಬ್ಧ ಸಂಖ್ಯೆ ಇದ್ದು ಒಂದು ಧನ ಪೂರ್ಣಾಂಕ ಇದ್ದು ಒಂದು ಋಣ ಪೂರ್ಣಾಂಕ ಇದ್ರೆ ಅದು ಋಣ ಭಾಗಲಬ್ಧ ಸಂಖ್ಯೆ ಆಗುತ್ತೆ. ಅಥವಾ -4 + 3 ಅಥವಾ 4 ಮೈನಸ್ ಅಂದ್ರೆ +4 -3 ಅಂದಾಗ ಇಲ್ಲಿ ಧನ ಪೂರ್ಣಾಂಕ ಇದೆ, ಇಲ್ಲಿ ಋಣ ಪೂರ್ಣಾಂಕ ಇದೆ, ಇಲ್ಲಿ ಋಣ ಪೂರ್ಣಾಂಕ ಇದೆ, ಇಲ್ಲಿ ಧನ ಪೂರ್ಣಾಂಕವಿದೆ. ನಾವು ಇಲ್ಲಿ ಚಿಹ್ನೆಯನ್ನು ಗುಣಿಸಿದಾಗ ಪ್ಲಸ್ ಇಂಟು ಮೈನಸ್ ಮೈನಸ್ ಅಂದ್ರೆ ಋಣ ಚಿಹ್ನೆನೇ ಬರುತ್ತೆ, ಮೈನಸ್ ಟು ಪ್ಲಸ್ ಮೈನಸ್ ಬರ್ತದೆ, ಇಲ್ಲೂ ಕೂಡ ಋಣ ಚಿಹ್ನೆ ಬರ್ತದೆ. ಈ ರೀತಿ ಋಣ ಚಿಹ್ನೆ ಬಂದಾಗ ಅಥವಾ ಒಂದು ಧನ ಪೂರ್ಣಾಂಕ, ಒಂದು ಋಣ ಪೂರ್ಣಾಂಕ, ಅಥವಾ ಒಂದು ಋಣ ಪೂರ್ಣಾಂಕ ಒಂದು ಧನ ಪೂರ್ಣಾಂಕ ಇತ್ತು ಅಂದರೆ ಅದನ್ನು ನಾವು ಋಣ ಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಇನ್ನು ಧನ ಭಾಗಲಬ್ಧ ಸಂಖ್ಯೆ ಅಂದರೆ ಎರಡು ಧನ ಪೂರ್ಣಾಂಕಗಳಿರ್ಬೋದು, ಅಂದರೆ ಅಂಶ ಮತ್ತು ಛೇದದಲ್ಲಿ, ಅಥವಾ ಅಂಶ ಮತ್ತು ಛೇದದಲ್ಲಿ ಎರಡು ಋಣ ಪೂರ್ಣಾಂಕಗಳೇ ಆಗಿದ್ದಾಗ ಅದು ಧನ ಭಾಗಲಬ್ಧ ಸಂಖ್ಯೆ ಆಗುತ್ತೆ. ಋಣ ಭಾಗಲಬ್ಧ ಸಂಖ್ಯೆ ಅಂದರೆ ಒಂದು ಧನ ಪೂರ್ಣಾಂಕ ಒಂದು ಋಣ ಪೂರ್ಣಾಂಕ, ಒಂದು ಋಣ ಪೂರ್ಣಾಂಕ ಒಂದು ಧನ ಪೂರ್ಣಾಂಕ ಇದ್ದಾಗ ಅದನ್ನು ನಾವು ಋಣ ಭಾಗಲಬ್ಧ ಸಂಖ್ಯೆ ಅಂತೇಳಿ ಕರಿತೀವಿ. ಈ ರೀತಿಯಾಗಿ ಭಾಗಲಬ್ಧ ಸಂಖ್ಯೆಗಳ ವಿಧಗಳು ಆಗ್ತದೆ. ಇನ್ನು ಈ ಸಂಖ್ಯೆಗಳನ್ನು, ಭಾಗಲಬ್ಧ ಸಂಖ್ಯೆಗಳನ್ನು ಹೋಲಿಸೋದು, ಯಾವ್ದು ದೊಡ್ಡದು ಯಾವ್ದು ಚಿಕ್ಕದು ಅನ್ನೋದನ್ನ ಹೇಳ್ಕೊಡ್ತೇನೆ. ಹೇಗೆ? ಈಗ -3 4 -5/4 ಅಂತಿದೆ. ಇಲ್ಲಿ ನಾವು ನೋಡ್ಕೋಬೇಕು, ಇಲ್ಲಿ ಯಾವ ಚಿಹ್ನೆ ಬರುತ್ತೆ, ಹೆಚ್ಚು ಬರುತ್ತೋ ಕಡಿಮೆ ಬರುತ್ತೋ, ಇದರಲ್ಲಿ ಯಾವ್ದು ದೊಡ್ಡದು ಅಂದಾಗ ನಾವೇನು ಮಾಡಬೇಕು ಅಂದರೆ ಫಸ್ಟು ಹೊರೆ ಗುಣಾಕಾರವನ್ನು ಮಾಡಬೇಕು. ಹೊರೆ ಗುಣಾಕಾರವನ್ನು ಮಾಡಿದಾಗ ಅಲ್ಲಿ ನಮಗೆ ಗೊತ್ತಾಗ್ತದೆ. ಇಲ್ಲಿ 4 4 16 ಆಗುತ್ತೆ, ಪ್ಲಸ್ 16 ಆಗ್ತದೆ. ಹಿಂಗೆ ಇದು ಮೊದಲನೇ ಭಿನ್ನರಾಶಿ. ಇದು ಮೈನಸ್ ಟು ಮೈನಸ್ ಪ್ಲಸ್ ಆಗ್ತದೆ, ಪ್ಲಸ್ 15 ಆಗ್ತದೆ. ಹಾಗಾದರೆ -3 4 ನಾಲ್ಕನೇ ಮೈನಸ್ 5ಕ್ಕಿಂತ ದೊಡ್ಡದು ಆಗುತ್ತೆ. ಇಲ್ಲಿ ನಾವು ಹೊರೆ ಗುಣಾಕಾರವನ್ನು ಮಾಡಬೇಕು. 4 4 16, ಪ್ಲಸ್ 16 ಆಯಿತು. ಮೈನಸ್ ಟು ಮೈನಸ್ ಪ್ಲಸ್ 5 3 15, 16 ಏನಾಗ್ತದೆ, ದೊಡ್ಡದಾಗ್ತದೆ. -3 4 ದೊಡ್ಡದು. ಈ ರೀತಿಯಾಗಿ ಕೇಳ್ತಾರೆ. ಇನ್ನೊಂದು ನೋಡೋಣ. ಈಗ 7 ಮೈನಸ್ 5 3ನೇ 2 ಇದೆ. ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ 5 3 15, plus into plus plus 7 7 14. ಅಂದಾಗ ಇಲ್ಲಿ -15 ಅನ್ನುವಂಥದ್ದು ದೊಡ್ಡ ಸಂಖ್ಯೆನೇ. ಬಟ್ ಋಣ ಚಿಹ್ನೆ ಇತ್ತು ಅಂದರೆ, ಋಣ ಚಿಹ್ನೆ ಇದ್ದಾಗ ಯಾವುದು ಚಿಕ್ಕದ ಸಂಖ್ಯೆ ಇರುತ್ತೋ ಅದೇ ದೊಡ್ಡದು, ಯಾವುದು ದೊಡ್ಡದಿರುತ್ತೋ ಅದೇ ಚಿಕ್ಕದು. ಅರ್ಥ ಮಾಡ್ಕೊಳ್ಳಿ. -15 ಅನ್ನುವಂಥದ್ದು ಏನಿದೆ ಇದು ಬಹಳ ಚಿಕ್ಕದು. ಹಾಗಾದ್ರೆ -15 ದೊಡ್ಡದ -1 ದೊಡ್ಡದ ಅಂದರೆ -1 ದೊಡ್ಡದಾಗಿರ್ತದೆ. ಅಂದರೆ ಋಣ ಅಂದಾಗ, ಮೈನಸ್ ಅಂದಾಗ ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ, ಅದರ ಬೆಲೆ ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ. ಅಂದ್ರೆ ಒಂದು ಸ್ಥಾನದಿಂದ, ಅಂದ್ರೆ ಒಂದು ಅಂಕೆಯಿಂದ ಮತ್ತೊಂದು ಅಂಕೆಗೆ ಹೋದಂಗೆಲ್ಲ ಅದರ ಬೆಲೆ ಏನಾಗುತ್ತೆ, ಇಳಿಕೆ ಆಗ್ತಾ ಇರುತ್ತೆ. ಈಗ -1 ದೊಡ್ಡದು, -1ಕ್ಕಿಂತ -2 ಏನಾಗುತ್ತೆ, ಚಿಕ್ಕದಾಗ್ತದೆ. ಅಂದಾಗ ಇಲ್ಲಿ -15 ಅಂದ ತಕ್ಷಣ ನಾವು ದೊಡ್ಡದು ಅನ್ಕೋಬಾರ್ದು, ಇದೇನಾಗ್ತದೆ, ಚಿಕ್ಕದಾಗ್ತದೆ. 14 ಏನಾಗ್ತದೆ, ದೊಡ್ಡದಾಗ್ತದೆ. ಸೊ ಇದು ಧನ ಪೂರ್ಣಾಂಕ ಇರೋದ್ರಿಂದ ಸೊ ಇದೇನಾಗುತ್ತೆ, 7ನೇ -5 3ನೇ 2ಕ್ಕಿಂತ ಚಿಕ್ಕದು ಆಗ್ತದೆ. ಇನ್ನೊಂದು ಲೆಕ್ಕ ನೋಡೋಣ, ಹೋಲಿಕೆ ಮಾಡೋಣ. 5ನೇ -8 ಮತ್ತು 4ನೇ -7. ಇಲ್ಲಿ ನೋಡೋಣ, ನಾವು ಇಲ್ಲಿ ಪೂರೈ ಗುಣಾಕಾರ ಮಾಡೋಣ. ಪ್ಲಸ್ ಇಂಟು ಮೈನಸ್ ಮೈನಸ್ 8 4 32. ಇಲ್ಲೂ ಅಷ್ಟೇ ಪ್ಲಸ್ ಇಂಟು ಮೈನಸ್ ಮೈನಸ್ 7 5 35. ಹಾಗಾದ್ರೆ ಇದರಲ್ಲಿ ಯಾವ್ದು ದೊಡ್ಡದು ಅಂದಾಗ ಇಲ್ಲಿ -32 ಇದೆ, ಇಲ್ಲಿ -35 ಇದೆ. ಹಾಗಾದ್ರೆ ಇದು ದೊಡ್ಡದಾ? ಅಲ್ಲ, ಇದು ದೊಡ್ಡದಾಗ್ತದೆ. ಅಂದ್ರೆ -32 -35ಕ್ಕಿಂತ ದೊಡ್ಡದು. ಅಂದ್ರೆ ಒಂದು ಮುಂದಕ್ಕೆ ಹೋದಂಗೆಲ್ಲ, ಇಳಿಕೆ ಕ್ರಮದಲ್ಲಿ ಹೋದಂಗೆಲ್ಲ ಏನಾಗುತ್ತೆ ಅಂದ್ರೆ ಅದರ ಒಂದು ಸ್ಥಾನ ಏನಾಗುತ್ತದೆ, ಕಡಿಮೆ ಆಗ್ತಾ ಹೋಗ್ತದೆ. ಅಂದ್ರೆ -32 ಇದ್ದರೆ -33 ಆಗ್ತದೆ. ಅಂದ್ರೆ ಏರಿಕೆ ಕ್ರಮದಲ್ಲಿ ಹೋಗುತ್ತೆ ನಂಬರು, ಬಟ್ ಅದರ ಬೆಲೆ ಏನಾಗ್ತದೆ, ಕಡಿಮೆ ಆಗ್ತಾ ಹೋಗ್ತದೆ. ಅಂದ್ರೆ 32 ಇದ್ದಿದ್ದು -33 ಆಗುತ್ತೆ. ಅಂದ್ರೆ ಬೆಲೆ ಇಳ್ಕೊಂಡು ಹೋಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ, ಇಳಿಕೆ ಕ್ರಮದಲ್ಲಿ ಹೋಗುತ್ತೆ ಬೆಲೆ. ಈ ರೀತಿಯಾಗಿ ಏನಾಗುತ್ತೆ ಆಗುತ್ತೆ. 8 4 32 ಅಂದ್ರೆ 32 ದೊಡ್ಡದಾಗ್ತದೆ, -35 ಚಿಕ್ಕದಾಗ್ತದೆ. ಅಂದ್ರೆ ಅದರ ಬೆಲೆ ಒಂದು ಅಂಕೆಯಿಂದ ಮತ್ತೊಂದು ಅಂಕೆಗೆ ಹೋದಂಗೆಲ್ಲ ಅದರ ಬೆಲೆ ಏನಾಗುತ್ತೆ, ಕಡಿಮೆ ಆಗ್ತದೆ. ಚಿಕ್ಕ ಸಂಖ್ಯೆ ಏನಿರುತ್ತೆ, ಮೈನಸ್ ಹೊಂದಿರುವಂಥ ಚಿಕ್ಕ ಸಂಖ್ಯೆ ಮೈನಸ್ ಹೊಂದಿರುವಂಥ ದೊಡ್ಡ ಸಂಖ್ಯೆಗಿಂತ ಏನಾಗಿರುತ್ತೆ, ದೊಡ್ಡದಾಗಿರುತ್ತೆ. ಅಲ್ಲಿ ಮೈನಸ್ ಇದೆ ಅಂದ ತಕ್ಷಣ ಅದು ಕಳಿಯೋದು ಅಂತ, ಕಡಿಮೆ ಆಗುತ್ತೆ, ಅದರ ಬೆಲೆ ಏನಾಗ್ತಾ ಇದೆ, ಕಡಿಮೆ ಆಗುತ್ತೆ ಅನ್ನುವಂಥ ಅರ್ಥ ಬರ್ತದೆ. ಆದ್ರಿಂದ -32 ದೊಡ್ಡದಾಗ್ತದೆ. ಆದ್ರಿಂದ 5ನೇ -8 4ನೇ -7ಕ್ಕಿಂತ ದೊಡ್ಡದು ಆಗ್ತದೆ. ಈ ರೀತಿಯಾಗಿ ನಮಗೆ ಹೋಲಿಕೆಯನ್ನ ಮಾಡಬೇಕಾಗ್ತದೆ. ಇದು ಭಾಗಲಬ್ಧ ಸಂಖ್ಯೆಗಳ ಬಗ್ಗೆ ಇದಿಷ್ಟು ಮಾಹಿತಿ. ಭಾಗಲಬ್ಧ ಸಂಖ್ಯೆಗಳನ್ನು ಯಾವ ರೀತಿಯಾಗಿ ಕೂಡೋದು, ಯಾವ ರೀತಿಯಾಗಿ ಕಳೆಯೋದು, ಯಾವ ರೀತಿಯಾಗಿ ಗುಣಿಸೋದು, ಬಾಗ್ಸೋದು ಅನ್ನುವಂಥದ್ದನ್ನು ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ ಅಂತೇಳಿ ಇವತ್ತಿನ ತರಗತಿಯನ್ನು ಮುಗಿಸ್ತಾನೆ. ಎಲ್ಲರಿಗೂ ಧನ್ಯವಾದಗಳು.